ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ, ಸ್ಪೆಷಲಿ ವಿನೋದ್ಗೆ. ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು. ಎಲ್ಲ ನಮ್ಮ ತಂದೆ ಅವ್ರ ತಂದೆ ಒಟ್ಟೊಟ್ಟಿಗೆನೆ ಸಿನಿಮಾಗಳು ಮಾಡ್ತಾ ಇದ್ರು. ಎಲ್ಲೂ ನಾವು ಅಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ. ಬಟ್ ಅದೊಂದು ಸಿನಿಮಾ ನಮ್ಮನ್ನೆಲ್ಲ ಒಂದು ಒಟ್ಟಿಗೆನೆ ಸೇರೋ ಥರ ಮಾಡ್ತು. ಸೊ ಅಲ್ಲಿಂದ ನಂದು ವಿನೋದದು ಒಂದು ಬಾಂಡಿಂಗ್ ಇದೆ. ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವು ಅಷ್ಟು 7 ಜನ ಇದ್ರು ನಾನು ವಿನೋದೇ ಸಖತ್ ಜಾಸ್ತಿ ಒಟ್ಟಿಗೆನೆ ಇರ್ತಾ ಇದ್ದಿದ್ದು. ಸೊ ಅಲ್ಲಿಂದ ಶುರುವಾಗಿರೋ ಒಂದು ಬಾಂಡಿಂಗು, ಆ ಜರ್ನಿ, ಆ ಸ್ಟ್ರಗಲ್ಲು, ಆ ಲೈಫ್ನ ಏರಿಳಿತಗಳನ್ನ ತುಂಬ ಹತ್ರದಿಂದ ನೋಡಿದ್ದೀನಿ. ಇವ್ರದ್ದೊಂದು ಸಿನಿಮಾ ಬಂದಿದ್ದು ಫೈಟರ್ ಅಂತ. So real life fighter Vinod ಇವತ್ತು. ಮಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಆ ಪ್ರೆಸೆಂಟೇಷನ್ ಆಗಿರ್ಬೋದು, ಅವ್ರ ಲುಕ್ ಆಗಿರ್ಬೋದು, ಫಸ್ಟ್ ಅಟ್ರಾಕ್ಟ್ ಆಗಿದೆ ನನಗೆ ವಿನೋದ್ ಲುಕ್, ಆ ಬಿಯರ್ಡು ಆ್ಯಂಡ್ ಆ ಟೋನು ಅದೆಲ್ಲದಕ್ಕೂ. ಅದಕ್ಕೊಂದು ಚಿಕ್ಕ ಇನ್ಸಿಡೆಂಟ್ ಆಗ್ತಾ ಬರುತ್ತೆ ನನಗೆ. ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ವಿನೋದ್ ಅವ್ರ ಹತ್ರ ಹೋಗ್ತೀನಿ, ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡಬೇಕು ಅಂತ. ಅಲ್ಲಿವರೆಗೂ ವಿನೋದ್ ಯಾವಾಗಲೂ ಕ್ಲೀನ್ ಶೇವು, ಬಿರೆ ಮೀಸೆ ಈ ಥರದನ್ನೇ ಪಾತ್ರ ಮಾಡ್ತಾ ಇದ್ದಿದ್ದು. ಬ್ರದರ್, ನನಗೆ ನೀವು ಬಿಯರ್ಡ್ ಬಿಡಬೇಕು ಅಂತ ಆಸೆ, ಈ ಲುಕ್ ಒಂದು ಬಿಯರ್ಡ್ ಅಲ್ಲಿದ್ರೆ ಚೆನ್ನಾಗಿರುತ್ತೆ. ಏ ಇಲ್ಲ ಇಲ್ಲ ಬ್ರದರ್, ನಾನು ಬಿಯರ್ಡ್ ಅಲ್ಲಿ ಚೆನ್ನಾಗೇ ಕಾಣಿಸಲ್ಲ, ನಾನು 100% ಬೇಡ, ನಾನು ಹೇಳ್ತೀನಿ ಕೇಳಿ ನಿಮಗೆ ಅಂದ್ರು. ಇಲ್ಲ ಬ್ರದರ್, ಒಂದ್ಸತಿ ನೀವು ಟ್ರೈ ಮಾಡಿ. ಇಲ್ಲ ಇಲ್ಲ ಬ್ರದರ್, ನನ್ನ ಮಾತು ಕೇಳಿ ಅಂತ. ಅದೇನ್ ನನ್ನ ಅದೃಷ್ಟನೋ ಅವ್ರ ದುರದೃಷ್ಟನೋ, ಆ ಟೈಮಲ್ಲಿ ಅವ್ರಿಗೊಂದು ಇಂಜುರಿ ಆಗೋಗುತ್ತೆ. ಒಂದು ಸಿನಿಮಾದಲ್ಲಿ ಸ್ಟಂಟ್ ಮಾಡ್ಬೇಕಾದ್ರೆ ಕಾಲ್ ಇಂಜುರಿ ಆಗ್ಬಿಡುತ್ತೆ, 2 ತಿಂಗಳು ಬೆಡ್ ರೆಸ್ಟ್ ಬರುತ್ತೆ. ಅಲ್ಲಿ ಹೇಳ್ತೀನಿ, ಈ 2 ತಿಂಗಳು ಗ್ಯಾಪ್ ಇದೆಯಲ್ಲ, ಸುಮ್ಮನೆ ದಾಡಿ ಬಿಡಿ ಬ್ರದರ್, ನಿಮ್ಗೆ ಹೇಗೋ ಶೂಟಿಂಗ್ ಇಲ್ಲ ಏನಿಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ಅಂತ. ಅವತ್ತು ಅವ್ರು ಆಯ್ತು ಅಂತ ಅಂದಿದ್ದು, ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸಕ್ಕೆ ಶುರು ಆಗ್ಬಿಟ್ಟಿದ್ದಾರೆ. ಸೊ ಅಂದ್ರೆ ಆ ಥರದೊಂದು ಮನೋಭಾವ ಅವ್ರದ್ದು. ತುಂಬಾ ತುಂಬಾ ಕೆಲಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ಒಬ್ಬ ವ್ಯಕ್ತಿ ನಾನು ನೋಡಿರೋ ತರ. ತುಂಬಾ ಡೆಡಿಕೇಟೆಡ್, ತುಂಬಾ ಹಾರ್ಡ್ ವರ್ಕಿಂಗು. ಸೊ ಅದು ಬರೀ ಸಿನಿಮಾ ಅಂತಾನೆಲ್ಲ, ಔಟ್ ಆಫ್ the cinema ಕೂಡ ಆ ಸಿನಿಮಾ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರೂ ಎಫರ್ಟ್ ಹಾಕಿ ಮಾಡ್ತಾರೆ. ಒಂದು ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು, ಆ ಪ್ರೊಡ್ಯೂಸರ್ಗೆ ಏನೋ ಹೆಲ್ಪ್ ಆಗ್ಬೇಕು ಅನ್ನೋದಾಗಿರ್ಬೋದು, ಪ್ರತಿಯೊಂದನ್ನು ಮಾಡ್ತಾರೆ. ಸೊ ಈ ಮಾದೇವ ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಈ ಜಾನರೇ ತುಂಬಾ ಕಷ್ಟ, 80s 70s ಎಲ್ಲ ಮಾಡೋದು. ನಾನು ಅನುಭವಿಸ್ಕೊಂಡ್ ಬಂದಿದ್ದೀನಿ ಇವಾಗ ತಾನೇ ಅದನ್ನ. ಸೊ ತುಂಬಾ ಕಷ್ಟ, ಯಾಕಂದ್ರೆ ತುಂಬಾ ಹೋಮ್ ವರ್ಕು, ತುಂಬಾ ಡೀಟೇಲಿಂಗು, ರಿಸರ್ಚು ಆ ಥರದ್ದಿರುತ್ತೆ. So all credit Naveen and ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕೊಡೋಕೆ ಇಷ್ಟಪಡ್ತೀನಿ ನಾನು. ಅಷ್ಟು ಅದ್ಭುತವಾಗಿ ಅದನ್ನ ತೆರೆ ಮೇಲೆ ತಗೊಂಡ್ಬಂದಿದ್ದಾರೆ. ನೋಡಿದ್ರೆ ನಮ್ಗೆ ಯಾರಾಗ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ. ಸೊ ಅರ್ಧ ಆ ಸ್ಟ್ರೆಂತ್ ಈ ಸಿನಿಮಾಗೆ ಆ ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇದೆ. ಅಂಡ್ ತುಂಬಾ ಇಂಟೆನ್ಸ್ ಒಂದು ಕತೆ ಹೇಳ್ತಾ ಇದ್ದಾರೆ ಅಂತಾನು ಗೊತ್ತಾಗುತ್ತೆ. ಅಂಡ್ ಎಲ್ಲೋ ಅಗೇನ್ ಈಗ ನಮ್ಮ ಸಿನಿಮಾ ಆಗಿದ್ಮೇಲಿಂದ ನಮಗೂ ಒಂದು ನಮ್ಮ ಮಣ್ಣಿನ ಕತೆಗಳನ್ನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ. ಇದು ಏನೋ ಆ ತರದೇ ಒಂದು ಫ್ಲೇವರ್ ಇದೆ, ಆ ತರದೇ ಒಂದು ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇರೋದಕ್ಕೋಸ್ಕರ ಒನ್ ಮೋರ್ ನಮ್ಮ Kannada Cinema, ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ. So good luck to Naveen sir and ಇಡೀ ಟೀಮ್. ಅಂಡ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ. ಯಾವತ್ತು ನಾನು ಅದೇ ನಂಬ್ತೀವಿ, ಒಬ್ಬ ಡೈರೆಕ್ಟರ್ ಆಗಿ ಇವತ್ತು ಕಾಟೇರಾಗ ಅಷ್ಟು ಹೆಸರು ಬರ್ತದೆ ಅಂದ್ರೆ ಅದ್ರ ನನ್ನ ಕೆಲಸ ಅರ್ಧ ಇದೆ, ನನ್ನ ಆಕ್ಟರ್ಸೇ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ. ಸೊ ಶ್ರುತಿ ಮೇಡಮ್ ಆಗಿರ್ಬೋದು, ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ. ನಾನು ಇನ್ಕ್ಲೂಡಿಂಗ್ ನವೀನ್ ಅವ್ರ ಪರವಾಗಿ ಹೇಳ್ತೀನಿ, ಶ್ರುತಿಮ್ಮ, ನೀವು ನಮ್ಗಳ ಸಿನಿಮಾಗಳು ಒಪ್ಕೊಳ್ಳೋದು ನಮ್ಮ ಅದೃಷ್ಟ. ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ ಅದೆಲ್ಲ ನಮ್ಗೇನು ಇಲ್ಲ. ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಸ್ಕ್ರಿಪ್ಟ್ಗೆ ಅಂತ ಒಪ್ಕೊಂತಿದ್ದೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಈ ತರದ ಒಂದು ಅದ್ಭುತ ನಟರುಗಳು ಸಿಗೋದು. ಸೊ ಆ ನಿಟ್ಟಿನಲ್ಲಿ ನೀವಿದ್ದೀರಾ. I am sure ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು. ಸೊ ಆಲ್ the best ನಿಮಗೂ ಕೂಡ. ಅಂಡ್ ಈ ಸಿನಿಮಾದ ನಾಯಕ ನಟಿ ಸೋನಲ್ ಅವರು, ಯೂಶಲಿ ಸಿನಿಮಾಗಳು ನಾನು ಮಾಡಿದ್ದೀನಿ ಅಥವಾ ಒಂದ್ ಟ್ರೆಂಡೇ ಡೈರೆಕ್ಟರ್ಗಳದ್ದೇ ಫಾಲ್ಟ್ ಇರ್ಬೋದೇನೋ, ಹೀರೋಯಿನ್ ಅಂತ ಬಂದಾಗ ಪಾಪ ಅವರಿಗೆ ಆದಷ್ಟು ಗ್ಲಾಮರು ಚೆನ್ನಾಗಿ ಕಾಣಿಸ್ಬೇಕು ಈ ತರನೇ ಬಂದು ಬಂದು ಒಂದ್ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ಹೀರೋಯಿನ್ಗಳು ಹೆಂಗಿರ್ತಾರೆ ಅಂತಂದ್ರೆ ಫಸ್ಟ್ ಅವ್ರ ತಲೆಯಲ್ಲಿ ಬರೋದೇ ನನ್ನ ಹೇರ್ಸ್ ಚೆನ್ನಾಗಿದ್ಯಾ, ಮೇಕಪ್ ಚೆನ್ನಾಗಿದ್ಯಾ, ಕಾಸ್ಟ್ಯೂಮ್ ಚೆನ್ನಾಗಿದ್ಯಾ, ನೀನ್ ಸೀನ್ ಪೇಪರ್ ಆಮೇಲೆ ಏನಾರು ಇಟ್ಕೋ, ಏನೂ ಇರಲ್ಲ ಸೀನಲ್ಲಿ, ನಮ್ಗೆ ನಾವು ನಿಂತಿರ್ಬೇಕು ಅನ್ನೋ ತರದ್ದು ಒಂದ್ ಮೈಂಡ್ ಸೆಟ್ ಇರುತ್ತೆ. ಅಂಡ್ ಅದು ನಮ್ಗಳದೇ ಫಾಲ್ಟ್, ನಾವು ಹತ್ರ ಒಂದು ಆಗ್ಬಿಟ್ಟಿರುತ್ತೆ ಹೀರೋ ಡ್ರಿವನ್ ಹೋಗಿ ಹೋಗಿ ಹೋಗಿ. ಆದ್ರೆ ಇವಾಗ ಈ ತರದೊಂದು ಡಿ ಗ್ಲಾಮರ್ ಲುಕ್ಸ್ ಆಗಿರ್ಲಿ ಅಥವಾ ತುಂಬಾ ಏನೋ ರಾ ಕಾಸ್ಟ್ಯೂಮ್ಸ್ ಆಗಿರ್ಲಿ, ಈ ತರ ಪಾತ್ರಗಳನ್ನ ಒಪ್ಕೊಳ್ಳೋದೇ ತುಂಬಾ challenging. Sonal one of the leading actress ಇದ್ದಾರೆ ಇವತ್ತು, ಅವ್ರು ಒಪ್ಕೊಂಡಿದ್ದಾರೆ ಅಂತಂದ್ರೆ I think I give the credit to you. And I am also eagerly waiting Robert ಆದ್ಮೇಲೆ ಈ ಪೇರ್ನ ನೋಡ್ಬೇಕು ಆನ್ ಸ್ಕ್ರೀನ್ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ. ಸೊ ಟೋಟಲ್ ಕಾಂಟ್ರಾಸ್ಟ್ ಇದೆ. ಸೊ ಆಲ್ the best ಇಬ್ರಿಗೂ. ಅಂಡ್ ಈ ಸಿನಿಮಾದ ತುಂಬಾ ಹೈಲೈಟ್ ಅನ್ಸಿದ್ ನನಗೆ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ಏನ್ ಕೇಳಿದೆ ತುಂಬಾ ಅದ್ಭುತವಾಗಿತ್ತು. ಅವರು ಮ್ಯೂಸಿಕ್ ಡೈರೆಕ್ಟರ್ ಹೆಸರು ನಾನು ಅವಾಗಿಂದ ಪ್ರತಿಯೊಂದು ಮ್ಯೂಸಿಕ್ ಕಾಂಪ್ಲಿಕೇಶನ್ ಇಲ್ಲ, ನಿಮ್ಮ ಹೆಸರು ಕಾಂಪ್ಲಿಕೇಟೆಡ್ ಇದೆ, ಅದು ಕೇಳಿ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಅವಾಗಿಂದ ನನ್ನ ಕೈಲಿ ಆಗ್ತಾ ಇಲ್ಲ ಅದು ಪ್ರತಿಯೊಂದು ಕರೆಕ್ಟಾ? ಓಕೆ. ಸೊ ಅಷ್ಟು ಅದ್ಭುತವಾಗಿದೆ. ಯಾಕಂದ್ರೆ ಈ ತರ ಸಿನಿಮಾಗಳಿಗೆ ಟೆಕ್ನಿಷಿಯನ್ ತುಂಬಾ ದೊಡ್ಡ ಸ್ಟ್ರೆಂತ್ ಆಗ್ತಾರೆ. ಸೊ ಒಂದು ಒಳ್ಳೆ ಸಿನಿಮಾಟೋಗ್ರಾಫರ್ ಅವ್ರು ಮಾತಾಡಲ್ಲ ಅಂತಂದ್ರು ನಿಮ್ ಕೆಲಸ ಮಾತಾಡ್ತಿದೆ. Your work is speaking, though if you don't speak it's okay brother, I think so your work is speaking, great job. And Keshav sir, ತುಂಬಾ ಒಳ್ಳೇದಾಗ್ಲಿ ನಿಮಗೆ. ಒಂದು ನಿರ್ದೇಶಕನ ನಂಬಿ ಅದು ದುಡ್ಡು ಹಾಕೋದು ತುಂಬಾ ದೊಡ್ಡ ವಿಷಯ. ಸೊ ಆ ನಿಟ್ಟಿನಲ್ಲಿ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದಕ್ಕೆ ನಮ್ಮೆಲ್ಲರ ಕಡೆಯಿಂದ ನಿಮ್ಗೆ ಹಾರ್ಟ್ಲಿ welcome ಇದೆ.